ಅಪ್ಪನ ಸಲುವಾಗಿ ಸಾಕ್ ಸಾಕ್ ಹೋಗ್ಬಿಟ್ಟತ ಅವನವನ. ಈ ಹೊಲ ಮನಿ ಇಟ್ಕೊಂಡ್ ಏನು ಬಳ್ಕೊತಾನ? ಹಾ, ಅವ್ನವ್ನ ಇದ್ದಿದ್ದನ್ನೆಲ್ಲ ಮಾರಿ ಅವ್ನವ್ನ ಸಿಟ್ಯಾಗ ಕಮ್ಮಗ ಒಂದ್ ಮನಿ ಹಿಡ್ಕೊಂಡ್ ಡಬಲ್ ಅಂತಸ್ತಿಂದ ಅವ್ನವ್ನ ಕೆಳಗಿನ ಮನ್ಯಾಗ ನಾನು ಮ್ಯಾಗಿನ ಮನ್ಯಾಗ ಬಾಡಿಗೆ ಕೊಟ್ಟು ಜೀವನ ನಡ್ಸಿರ ಏನ್ ಜೀವನ ಬಾಲ ಬಲಂಗ ಆಕತಿ. ಇನ್ನು 10 ವರ್ಷ ದಾಟಿದ್ರ ಅವ್ನ ಪೆನ್ಷನ್ ಬರೋ ವಯಸ್ಸಾತ್ ನನಗೆ. ಏನ್ ಹೇಳ್ಬೇಕು ಏನಿಲ್ಲೋ ಮಳ ಸುಳಿ ಮಗ ನೋಡಿ ಅವ್ನವ್ನು ಸಿಸ್ತರ ಸಾಲಿ ಕಲಿ ಸಿಟ್ಟು ನಮ್ಮನ್ನೆಲ್ಲ ಮೂರು ಮೂರಿಗೆ ಹಚ್ಚಿ ಅವನವ್ ನಾ ಕಮ್ಮಗ ನೌಕರಿ ಮಾಡ್ತಾನಂದ್ರ ನೌಕರಿ ಹಚ್ಚುವಲ್ಲ, ಅವ್ನವ್ನು ಒಂದು ಹೆಣ್ಣು ನೋಡಿ ಲಗ್ನ ಮಾಡುವಲ್ಲ. ಮಿಕ್ಕಿ ಹೋಗೈತ್ ಮರ ನನಗೆ ಅಂಕುರ ಅವ್ನವ್ನು ಎಲ್ಲಿ ಹೋಗ್ಯಾನು ಏನಿಲ್ಲ. ಅವರ ಅವ್ನವ್ನು ಸರ್ತಿಗೆ ಐದೇ ಸೈಕಲ್ ಆರ ಸೈಕಲ್ ಮೇಂಟೈನ್ ಮಾಡು ಸುಳಿ ಮಗ ನೋಡಿ. ಕಡ್ತಾರ ಅವ್ರಿಗಿಲ್ಲ ಅವ್ನು ತೆಂಗಿನ ಗಿಡ ಅಂತನ್ನ ಮಂಗ ಸುಳಿ ಮಗ.
ಶಂಕರಪ್ಪ ಇಲ್ಲಿ ತಗಡ ಮಾಡತ್ತಾನ, ಏನ್ ಬೇಕನ ಹೊಲಕ್ ಮರ. ಇವ ಶಂಕರು ಏನು ಒಟ್ಟ ಕೂಡಾಕತ್ತಿಲ್ಲ ಆಗಳಿಂದ ಅಲ್ಲಿ ಕೇಳ್ತತ್ತಪ್ಪ.
ಬರ್ರಿ ರಮಣಣ್ಣ, ರೆಕಾರ್ಡ್ ಬಂದಿದ್ರಿ?
ಏನಿಲ್ಲ, ಸುಮ್ಮ ಹಂಗ ಹೊಲ ಕಡೆ ಅಡ್ಡಾಡ್ಕೋತ ಬಂದಿದ್ನೆ, ಇಲ್ಲೇ ಧ್ವನಿ ಕೇಳ್ತೆ, ಅದಕ್ಕಿತ್ತ ಬಂದ್ ನೋಡ್ಕೋತ.
ಹಾಂ ಹೌದ್ರಾ? ಬರ್ರಿ ಬರ್ರಿ, ಇಲ್ಲೇ ಎಳ್ನೀರು ಕುಡ್ಕೊತ ಮಾತಾಡ್ ಕುಂದ್ರುನು. ಏನ್ ನನಗೂ ಆಗ ಬಂದ ನೀ ಬಿಸಿಲು ಏನು ಚೊರ್ಗುಡಾಕತ್ ಬಿಟ್ಟತ್ರಿಪ್ಪ. ಏನು ಆ ಮನ್ಯಾಗ ಕೂತ್ರ ಜಳ, ಹೊತ್ಕೊಂಡ್ರ ಜಳ, ತೆಗದ್ರ ಹುಳ, ಏನ್ ಜೀವನ
ನಡಿ ನಡಿ, ನಾಳೆ ಕುಂತ ಮಾತಾಡೋಣ ನಡಿ. ಹಂಗದ ನೋಡಿ ಎಲ್ಲರೂ ಸೊಳ್ಳೆ ಬತ್ತಿ ಸವಾಸ ಮಾಡ್ಬೇಕು ಈ ಕಾಲಕ್ಕೆ.
ಮೆತ್ತಿ ನಮ್ಮೂರಿಪ್ಪ. ಏನ್ ಸೊಳ್ಳಿ ಬೈತ್ರಿ, ಅದಕ್ಕೂ ಕ್ಯಾನ್ಸರ್ ಅದು ಇದು ಅಂತ 12. ನೀರು ಕುಡಿತೀರನ?
ಬ್ಯಾಡಪ್ಪ, ಈಗ ಕುಡ್ದು ಬಂದ
ತೋರ ನೀರು ಕುಡ್ರಿ, ಕುಡಿ ಎಳ್ನೀರು ಹರಿತೇನೆ, ಕುಡ್ರಿ ನೀರು.
ತಗೋ, ಖಾಲಿ ನಮ್ಮನೆ ಅಲ್ಲ ನೀರು.
ಇದು ಮತ್ತೆ ಏನ್ ಮಾಡೋದು, ಬಿಸಿಲನ ಹಂಗೈತನ.
ಅಥವಾ ಕುಂದ್ರ ಕುಂದ್ರ ಇಲ್ಲೇ ತೆಳಗ್.
ಏ ಜೋರ ಹೇಳಪ್ಪ ನೀ.
ಇವ್ ಮಗಲು ಮಗಲು ಬಸ್ ಹಾಕೈತಲ್ಲ.
ಏ ಆಗಲೇ ಮೋಟ್ರ ಚಾಲು ಮಾಡಂದಿದ್ದೆ ನಾವಾಗ, ಅಲ್ಲಿ ತೆಳಗೆಲ್ಲಾರ ಇರ್ಬೇಕು.
ಮತ್ತೆ ಏನ್ ಸಮಾಚಾರ?
ಏನಿಲ್ಲ ನಮ್ದೇನ, ಏನ್ ಹೊಲ ಮನಿ ಏನ್
ಏನೋ ಒಟ ಒಟ ಹಚ್ಚಿದ್ದಲ್ಲ.
ಏ ಏನಿಲ್ಲ ಬಿಡ್ರಿಪ್ಪ, ಏನ್ ಮಾಡ್ಬೇಕ್ರಿ? 35 36 ವಯಸ್ಸದು, ನಮ್ಮ ಮಕ್ಕಕ್ ಒಂದ್ ಕನ್ಯೆ ಇಲ್ಲ. ತನ್ನ ಅವನು ಕರಿ ಮನಿ ಕಟ್ಟಿ ಸಪ್ತಪದಿ ತುಳದ್ ಜೀವನ ಮಾಡ್ಬೇಕಂದ್ರ ಒಂದ್ ಕನ್ಯೆ ಹತ್ತು ಅಲ್ಲು.
ಹುಚ್ಚಿಡ ಹುಚ್ಚಿ, ಕನ್ಯಾಗ ಏನ ಕಂಡಾಪಟ್ಟಿ ಅದಾವ. ಹಾ, ಅಷ್ಟ್ಯಾಕ್ ಮನ್ಸಿಗೆ ಹಚ್ಕೊಂಡಿ ನೀನ್ ಅದನ್ನ?
ಅದಾವ ಕಂಡಪಟ್ಟಿ ಅದಾವ. ಕಂಡಪಟ್ಟಿ ಅದಾವ. ಇದ್ದವ್ರೆಲ್ಲ ಗಂಡ ಗೌರ್ಮೆಂಟ್ ನೌಕರಿ ಬೇಕು, ಕಂಡಪಟ್ಟಿ ಸಾಲಿ ಕಲಿಬೇಕು, ಅದನ್ನ ಮಾಡ್ಬೇಕು, ಮತ್ ಇವ್ರಿಗೆ ಏನ ಡಬಲ್ ಡಿಗ್ರಿ ಗಂಡ ಬೇಕಂತ ಏನ್ ಮಾಡೋದೈತಿ?
ಕರೆ ಬಿಡು, ಅವ್ರೇನ್ SSLC ಮುಗಿಸಿರಂಗಿಲ್ಲ, ಹಂಗ ಕೇಳ್ತತ್ ಕಾಲ ನಂಗ ಹೊಂಟತಿ.
ಹಾ ಹಂಗ ಹೊಂಟತಿ.
ಹಾ
ಅವ್ರ SSLC ಮೂರ್ ಮೂರ್ ಡುಮ್ಕಿ ಹೊಡೆದಿರ್ತಾರ, ಆದ್ರೂ ಅವ್ರಿಗೆ ಗೌರ್ಮೆಂಟ್ ಗಂಡ ಬೇಕ.
ಹೌದಾ,
ಎಲ್ಲಾರು ಗೌರ್ಮೆಂಟ್ ಗಂಡಗಳನ್ನ ಕೇಳ್ರ ರೈತನ ಮಕ್ಕಳನ್ನ ಯಾರ ಆಗ್ಬೇಕಪ್ಪ?
ಜಗತ್ತ ಹಂಗ ಹೊಂಟತಿ. ಅವ್ರ ಮಗಗ ಚಲೋ ಕನ್ಯಾ ಬೇಕು, ಮಂದಿ ಅವ್ರ ಹೆಣ್ಣು ಮಕ್ಳು ಕೊಡ್ಬೇಕಾರ ನೌಕರಿನ ಬೇಕು, ಹಿಂಗದಾವ.
ಹಾ, ಮತ್ತ ಅವ್ರ ಹೊಲ್ದಕ್ಕೇನ ಯಾರನ್ನಾರ ತಂದ್ ಹಚ್ಚುದನ್ನ?
ಏ ರೈತನ ಬೆಲೆ ಒಂದಿಲ್ಲ ಒಂದಿನ ಗೊತ್ತಾಗತ್ತೆ ಜಗತ್ತಿಗೆ.
ರೈತನ ದೇಶದ ಬೆನ್ನೆಲುಬು ಬರ್ತಾರ.
ಹಾ,
ಆದ್ರ ಏನ್ ಮಾಡುದ, ಆ ರೈತ ಕನ್ಯಾ ಕೊಡಾಕ್ ಹಿಂದ್ ಮುಂದ್ ನೋಡ್ತಾರ. ಅವ ರೈತ ದುಡಿಲಾರ್ದ ಎಲ್ಲಾರ ಕೂತಂದ್ರ ಇವ್ರು ಹೊಟ್ಟಿಗೆ ಮಣ್ಣ ಮಣ್ಣ ತಿನ್ಬೇಕಾಕತಿ. ಅವನ ಬೆವರು ಭೂಮಿಗೆ ಕೊಟ್ಟ ಭೂಮಿ ಬೆವರು ತಾ ತಗೊಂಡ್ ದುಡದ ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕ್ತಾನ ರೈತ. ರೈತನ ಬೆಲೆ ಏನ್ ಗೊತ್ತೈತಿ ಇವ್ರಿಗೆ?
ಖರೆ ಬಿಡಪ್ಪ, ಖರೆ ಅದು ಅವ್ರಿಗೆ ಹೆಂಗ್ ಗೊತ್ತಿರತ್ತ? ಗ್ಲಾಸಿನ ಮಾನ್ಯ ಹೋಗಿ ಕೂತ ಪಿಜ್ಜಾ ಬರ್ಗರ್ ತಿಂತಾರ, ಅದ ರೈತ ದುಡದ ಕಾಳಿಲೇನ ಆಗಿತ್ತಲ್ಲ.
ಅದ ಪಿಜ್ಜಾ ಬರ್ಗರ್ ತಿಂದ 30-35 ಟಿಕೆಟ್ ಹಾರಾಕತ್ತಾವ. ಮೊದಲಿನ ಮಂದಿ ಮೈಂಡ್ ಸಾತ್ತಲ್ಲ ನಮ್ಮ ಕರಿಯಪ್ಪ ಕಾಕ. ಹೆಂಗಿತ್ತು ಗಡಿ ಅದು? 95 ವಯಸ್ಸು ಅವಂಗ, ಕಲ್ಲು ತಿಂದ ಕಲ್ಲು ಕರ್ಗಸಾವ.
ಹೋಲ್ ಹೋಲ್ ಬಿಡು ಮರೆ, ಹೋಲ್ ಬಿಡು. ಈಗ ಏನಾತ್ ನಿಂದ ಹೇಳ, ಮುಂದ್ ಹೇಳ.
ಏನ್ ಮಾಡುದು ಏನಿಲ್ಲ ಅಣ್ಣ, ಕನ್ಯಾ ಏನ್ ಸಿಗವಲ್ಲು, ನಮ್ದು ಜೀವನ ಹಿಂಗ.
ಅಲ್ಲಿ ಬಿಡು, ನೀನು ರಗಡ್ ಸಾಲಿ ಕಲ್ತಿ, ಒಂದ್ ನೌಕರಿ ನೋಡ್ಬೇಕಿಲ್ಲ ಎಲ್ಲಾರ.
ಇಲ್ಲ ಅಣ್ಣ, ನನಗೂ ನೌಕರಿ ಮಾಡ್ಬೇಕಂತ ರಗಡ ಆಸೆ ಐತಿ ಕರೆ. ಆದ್ರ ನಮ್ಮ ಅಪ್ಪ ಏನಪ್ಪ ಒಟ್ಟ ಯಾ ನೌಕರಿನೂ ಬೇಡ, ಯಾ ಚಾಕ್ರಿನೂ ಬೇಡ, ಹಿರಿಯರ ಆಸ್ತಿ ಹಿರಿಯರ್ ಗಳಿಸಿದ ಆಸ್ತಿನ ಜಗ್ಗ ಐತಿ, ಅದ್ರಾಗ ದುಡ್ಕೋ ತಿನ್ನು ಮಾಡ್ಕೋ ಅಂತೇಳಿ ಹಠ ಹಿಡ್ದಾನ. ಏನ್ ಮಾಡ್ಬೇಕ್ ನಾನ?
ಹೋಲ್ ಬಿಡು ಮಾರ್ರೆ, ನೀ ಯಾಕೆ ಇಷ್ಟ್ ಚಿಂತೆ ಮಾಡ್ತಿ? ಬೇಕಾರ ನಿಮ್ಮ ಅಪ್ಪಗ ನಾ ಹೇಳ್ಕೊತೀನಿ. ನನಗೂ ಅಲ್ಪ ಸ್ವಲ್ಪ ಅಲ್ಲಿ ರಾಜಕಾರಣಿಗಳು ಪರಿಚಯ ಅದಾರ, ನೋಡಿ ನೌಕರಿ ವ್ಯವಸ್ಥೆ ಮಾಡಿಸ್ತಾನ ಅಂತ. ನೀ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತಿ? ನಾ ಹೇಳ್ತೀನಿ, ನಿಮ್ಮ ಅಪ್ಪನ ಜೋಡಿ ನಾ ಮಾತಾಡ್ತೀನಳ.
ನೋಡಪ್ಪ, ಅಷ್ಟ್ ಮಾಡಿ ಪುಣ್ಯ ಕಟ್ಕೋ. ನನ್ನ ಜೀವನ ಅನ್ನೋ ಡಿಕ್ಷನರಿ ಒಳಗ ಮದುವೆ ಅನ್ನೋ 3 ಅಕ್ಷರ ಬರದ ಪುಣ್ಯ ಕಟ್ಕೋ ಅಣ್ಣ. ನಿನಗ ನಾ ಸಾಯೋ ಮಟ್ಟ ನಿನಗ ಚಿರಋಣಿಯಾಗಿರ್ತಾನೆ.
ಏ ಹೋಲ್ ಬಿಡು, ಅದ್ನ್ಯಾಕ ಚಿಂತೆ ಮಾಡ್ತಿ? ತಗೋ ಮಾತಾಡೋಣಂತ ನೋಡಿ, ಅದೆಲ್ಲ ನೌಕರಿ ವ್ಯವಸ್ಥೆ ಮಾಡ್ಸುನು. ನಾ ಅಪ್ಪನ ಜೋಡಿ ಎಲ್ಲ ಮಾತಾಡ್ತೀನಳ.
ಹಣೆ ಬರ್ದ ಅನ್ಕೂಲ ನೌಕರಿ ಬರ್ಲಿಲ್ಲ, ಏನ್ ಮದುವೆ ಅನ್ನೋದಾರ ಬರದ್ರ ಅನುಕೂಲ ಆಕತ್ತ ಅಂತ.
ಏ ನೀ ಚಿಂತೆ ಮಾಡಕ್ ಹೋಗ್ಬೇಡ, ಒಟ್ಟ ನಂಗ್ ಪರಿಚಯ ಅದಾರ, ನೌಕರಿ ಕೊಡ್ಸಿ ಲಗ್ನ ಮಾಡ್ತಾನ.
ಅಷ್ಟ್ ಮಾಡಿ ಪುಣ್ಯ ಕಟ್ಕೊಂಬಾರ, ನಿನಗ ಬಾಳ ಚಿರಋಣಿ ಆಗಿರ್ತಾನ ನೋಡ.
ಏ ನೀ ಅದ್ರ ಪುರ್ತಕ ಕಾಳಜಿ ಬಿಡ. ಈ ಇವತ್ತ ಹೋಗಿ ಸಂಜೆ ಮುಂದ ಭೇಟಿಯಾಗಿ ನಮ್ಮ ಅಪ್ಪಗ ಎಲ್ಲಾ ಹೇಳಿ ಬರ್ತಾನ. ಹಾ ಆಯ್ತು, ನಾ ಅಟ್ ಬರ್ತಾನ, ಕೆಲಸ ಮಾಡ್ಕೊಂಡ ಬಾ, ಸಂಜೆ ಮುಂದ ಅಲ್ಲೇ ಭೇಟಿ ಆಗೋಣಂತ.
ಆಯ್ತು ಮಾಡೋಣ, ಆಯ್ತಣ್ಣ, ನಡಿತಾನ ಹಂಗಾರ. ಇವನ ಮಾತ್ ನಮ್ಮ ಅಪ್ಪ ಕೇಳಿ ನನಗ್ ನೌಕರಿ ಕೊಡಿಸಿ ಲಗ್ನ ಮಾಡೋದ್ರೊಳಗ ನನ್ನ ಕೈಕಾಲ್ ನಡಿಗೆ ಬಡ್ಗಿ ಹಿಡಿದಾಕತ್ತಾನ. ಹೋಲ್ ಬಿಡಪ್ಪ, ನಮಗಾಗಿ ಬದುಕಕ್ಕಿಂತ ನಮ್ಮೂರ್ಗಾಗಿ ಯಾರ ಬದುಕ್ಬೇಕು. ಏನ್ ಮಾಡು, ನಮ್ಮ ಮನೆ ಬರ ಎಷ್ಟೈತಿ.
ಅಣ್ಣ, ಏನು ಹುಡುಗರು ಮನೆ ಮೇಲೆನ ನಾ ಒಣಕ್ ಮನಿ ಅಲ್ಲಾಡ್ದ ಓಡಿ ಹಣ ಹೋಗಿರ್ತಾನ.
ಹಾ, ಏ ಹಳ್ಳ ಹಿಡ್ದು ಓಡಿಸಿದೇನ ಅವ್ರನ್ನ?
ಯಾವನು ಬಂದ ಯಾವ ನಿನ್ನ ಮಾಡೋದಿದ್ದವನ.
ಹಾ
ನಾನು ಒಣ್ಣ ತಗೊಂಡ ಹೋಗಿದ್ನಿ. ಅವ್ನ ಗಂಡು ಯಾರೋ ಮಕ್ಕಳಿಂದ ಅವನ ಯಾರು ಹೆಣ್ಣು ಬಂದಾನ.
ಹಾ ಹಾ,
ಅಟ್ಟು ಅಲ್ಲಾಡ ನೀವು ಮೂಡ ಅಂತ.
ಎಲ್ಲ ಹುಡುಗರು ಮತ್ ಏನ್ ಕೆನಾರ ಮಾಡ್ಕೊಂತಾವ. ಏ ಹಣ್ಣು ಅದಾವ, ಎರಡ್ ಹಣ್ಣು ಹರ್ಕೊಂಡ್ರೆ.
ಏನ್ ಮಾಡೋಣ? ಅವ್ನು ನಾನೇ ಮಾತನ್ನ ಯಾಕ ಮಾತ್ನಾನ ಊರಾಗ ಹಂದಿ ಕಾಲು ಮಾತ್ನಾಗ ಮಣಿನ ಏನ್ ಮಾಡ್ತೀನಿ ಅವನು
ಆ ಅಂದಿದ್ ಹೇಳೋಣ ಅವ್ರಿಗೆ, ಆ ಬಲಿ ಹಾಕ್ಸೋಣ ಹೋಗಿ ಕಲಾದ ಭೇಟಿ ಬಂದ.
ಯಾವ ಅವನಿನ್ ನೋಡಿ ಮನೆ ಅನ್ನಿ ಅವ.
ಯಾರು?
ಆ ಅನ್ನಿ ಹಿಡಿದಿಲ್ಲ, ಅನ್ನಿ ಹಿಡಿ ಅವ.
ಹಾ ಹಾ
ನಿನ್ ನೋಡಿ ಮನೆ ನಾನು ಅನ್ನಿ ಅನ್ನಿ ನೀವು ಅನ್ನಿ ಅನ್ನಿ ಹಿಡಿದ್ನಲ್ಲ.
ಆ
ಏ ಹಂಗಲ್ಲ
ಮಗ ಲೇ, ನಾನು ಹಂದಿ ಮಾಡವ ಹಿಡಿಯವನ್ ಮಾಡಿ ಅಲ್ಲಿ.
ಹಂಗಲ್ಲ, ಅನ್ನಿ ನೀವು ಅಲ್ಲ ಎಲ್ಲ ನಿನ್ನ ಆ ಹನ್ನಿ ನೀವು ನಿನ್ ನೋಡಿ ಮೊನ್ನೆ ನಾನು.
ಹಾ ಹಾ ಹ್ಮ್ ಹೌದು, ನಾನು ಕಲಾದಿಗೆ ಮೂರ್ ಮೂರ್ ಹಂದಿ ಹಿಡದ ಕೊಟ್ಟಿದ್ನಿ ಅವ್ರಿಗೆ.
ಹಾ ಏನ ಹಂಗಲ್ಲ
ಕೆಸಬಾಯಿ ಫೋನ್ ಹಚ್ಚಾಕ್ ಬರ್ತಾಳ, ಅವಂಗ ನಂಬರ್ ಇವ್ರ ಕಡೆ ಸಿಗುತ್ತ. ಮಂಜು ರೆಡ್ಡಿ, ಅವ್ನ ರೆಡ್ಡಿ ಗೊತ್ತೈತಿ, ಅವ್ನ್ ಫೋನ್ ಹಚ್ಚ ನಂಬರ್ ಕೊಡ್ತಾನ ಅವ.
ನಾ
ಅವಂದ್ ಆಪಲ್ ಮೊಬೈಲ್ ಐತ್ರಿ.
ಹಾ ಇನ್ನು ಮಾನ್ಯ ನನ್ನ ನಾವ ಅನ್ನ ಮಳ ನಿನ್ನೆ ಕಟ್ಟಿ ಹಿನುಕು ಅಂದೆಲ್ಲ ಇಲ್ಲ ಮೈತೇನ ನಾವ ನೋಡಿನವನ ನಂಗದ ಮನ ಹನ್ನಿ ಮನ ಹನ್ನಿ ನೀವು ಮಾ ಮನ ನಾ ನಾವು ಮಾ ವನ ಒಂದ್
ಹ್ಮ್ ಹಾ ಹ್ಮ್ ಆಯ್ತು. ಏ ಕೊಟ್ಟ ಏನ್ ಮಾಡವ ನೋಡಿಲಿ, ಹೊಲ ಎಲ್ಲಾ ಕೊಟ್ಟು ಕೊಟ್ಟು ಎಲ್ಲಾ ಸಿಟಿಗ್ ಸೆಟ್ಲ್ ಆಗಿ ಮಳಿ ಬೆಳಿ ಹೊಂಟಾವ.
ಹ್ಮ್ ಅದೆಲ್ಲ ನೀವು ಮಾಡಿ ಏನಾಯ್ತಲ್ಲ ಆ ಮನ ನೀವು.
ರೈತರ ಬಾಳೆ ಚಂದ ಐತಿ ಕಿಟನ ಹೇಳೋದ್ ಕೇಳ. ನೀರ ಮಸ್ತ್ ಐತಿ, ಚುಕ್ಕುಕಾಯಿ ಮಸ್ತ್ ಬಿಟ್ಟಾವ. ಗೊಬ್ಬರ ಗಿಬ್ರ ಕಡ್ದಿದ್ದಲ್ಲ ಮೊನ್ನೆ, ಏನಾತ?
ಹ್ಮ್
ಹೌದಾ?
ಏನೇನ ಹೊಲಕ್ ಬಂದಿದ್ಯಾ?
ಹಾ ಬಾ ಅತ್ತ ನೆಳಿ ಉಣ್ ಬಾ, ಬಿಸಿಲು ಬಂತ್ ನೋಡಿದ್ರ ಬಿಸಿಲು ಹಾಕಾರ.
ಏನು ಮಳಿನ
ಏನ್ ಮಾಡ ಅಲ್ಲ, ರೈತರಿಗೆ ಬೆಲೆ ಇಲ್ಲ. ಆ ಬೆಳೆದ ಬೆಳಿಗ್ಗೆ ಅವ್ನ ಒಂದ್ ಚೆನ್ನಾಗಿ ಬೆಳೆ ಬೆಲೆ ಕೊಡವಲ್ರ, ಮತ್ ಮಳೆ ಆಗಲ್ರ ಎಲ್ಲ ನಾವ್ ಮಳೆ ಹಾಕು ಸಿಟ್ಟು ಬಂದತ್ತು. ಏನ್ ಮಾಡವ, ರೈತರ ಬಾರೆ ಗೋ ಆಗೈತಿ. ನಡಿ ಹೋಗುನ್ ನಡಿ, ಮನಿಗ್ ಹೋಗುನ್ ಬರ್ತಿಲ್ಲ ಮತ್ತ.
ಹ್ಞೂ
ಬಾ. ಆ ಅಲ್ಲಿ ಹೆಚ್ಚಿನ ಬಾ, ಬೈಕ್ ಏನಿಲ್ಲ, ಅಪ್ಪಂದ್ ಎಕ್ಸೆಲ್ ಸೂಪರ್ ಇತ್ತು, ಅದ್ನ ತಂದನ್ ಬಾ.
ಹಾ
ನಮಸ್ಕಾರ ರೀ ಸಾವ್ಕಾರ. ಏನ ಆರಾಮ್ ಗೊತ್ತಿರಲ್ಲ?
ಬಾರೋ ರಮಣ, ಏನ್ ಕೆಲ್ಸ ಇತ್ತು? ಬಾ ದಿನಕ್ ಬಂದೆ.
ಅಂತದೇನಿಲ್ ಬಿಡ್ರಿ ಸಾವ್ಕಾರ, ನಿಮ್ಮಂತಕ ಸ್ವಲ್ಪ ಮಾತಾಡ್ದಿತ್ತ, ಅದ್ರ ಸಂಬಂಧ ಇಲ್ಲಿ ತನ ಬಂದಿತ್ತು.
ಬಾಲ ಮಾತಾಡೋಣ ಬಾಲ, ಏನ್ ಸಮಸ್ಯೆ ಐತಿ ಹೇಳ, ಮಾತಾಡೋಣ ಬಾ. ಇಲ್ಲಿ ಕುಂದ್ರ, ನೀರ್ ತಗೋತೀನಿ, ತಗೋ ನೀರ್ ತಗೋ.
ಇಲ್ಲಿ ತಗೋರಿ, ಈಗ ಕುಡು ಬಂದಿನಿ.
ಇಲ್ಲಿ ತಗೋಪ್ಪ ಕುಡಿ.
ಈಗ ಕುಡು.
ಏನೇ ಇದ್ರು ಏನ್ ಸಮಸ್ಯೆ ಇರ್ತೈತಿ ಹೇಳು, ಮಾತಾಡು.
ನಮ್ದೇನ್ ಇಲ್ರಿ ಗೌಡ್ರ, ಇದ ನಿಮ್ ಮನಿ ವಿಷಯನ ಇತ್ತ, ಸುಮ್ಮ ಬೇದ್ಗಿದ್ರ ಅಂತ.
ನಮ್ಮ ಮನೀಷ ಅಂತದೇನೈತಿ ಹೇಳು ರಮಣ್ಣ.
ಅಲ್ರಿ ಸಾವ್ಕಾರ, ನಿಮ್ ಹುಡುಗಗ ರಗಡ್ ಸಾಲಿ ಕಲ್ಸಿರಿ, ಅವ ಒಂದ್ ನೌಕರಿ ಕೊಡಿಸಿ ಮದ್ವಿ ಮಾಡಿದ್ರ ಆಗೋಕಿತ್ತಲ್ರಿ.
ನೋಡ, ನನ್ನ ಕೈಯಾಗ ನೂರಾರು ಆಳ್ ದುಡ್ತಾವು, ನೌಕರಿ ಬ್ಯಾಡಪ್ಪ. ನೋಡು, ಲಗ್ನ ಅಂತೆಲ್ಲ ಮಾಡೋನು. ನನ್ನ ಮಗನ ಕೈಯ, ನನ್ನ ಮಗ ಇನ್ನೊಬ್ಬರ ಕೈಯಾಗ ದುಡುದು ಇಚ್ಛೆ ಇಲ್ಲ ನನಗ.
ಲಗ್ನ ಅಂತೆಲ್ಲ ಮಾಡೋಣ.
ನಿಮಗೇನೋ ಸರಿ ಅನ್ಸುದಿಲ್ಲ ಖರೆ, ಆದ್ರ ಈ ಕಲಿಯುಗ ಹೆಂಗ್ ನಡ್ದತ್ತಂದ್ರ ನೌಕರಿ ಇರ್ಲಾರ್ದ ಹೆಣ್ಣು ಕೊಡಂಗಿಲ್ಲ ಅಂತಾರ. ಈ ಒಕ್ಕಲ್ತನ ಈ ರೈತಾವಳಿ ಮಂದಿಗೆ ಹೆಣ್ಣ ಕೊಡುದಿಲ್ಲ. ಅಂತ ಹೊತ್ನ್ಯಾಗ ನೀವು ಮತ್ ಇನ್ನೊಬ್ರ ಕೈ ದುಡಿಯೋದು ಬೇಡ ಅಂತಂದ್ರ ನೌಕರಿ ಇರ್ಲಾರ್ದ ಹೆಂಗ್ ಕೊಡ್ತಾರ್ರಿ ಹೆಣ್ಣ? ಹೆಂಗ್ ವಿಚಾರ ಮಾಡ್ತೀರಿ ನೀವು?
ರಾಮಣ್ಣ, ಬೆವರು ಸುರಿಸಿ ದುಡಿಯೋರ್ಕಿಂತ ತಿರ್ಕೊಂಡ್ ಬಂದ ಊಟ ಮಾಡೋರಿಗೆ ಬೆಲೆ ಕೊಡ್ತಾರಲ್ಲ ರಾಮಣ್ಣ. ಇದಕ್ಕೆ ಹಂಗು ಕೋಟಿ ಇದಕ್ಕಿಂತ ಮೇಟಿ ಇದ್ದ ದ್ವಾರದಲ್ಲ ರಾಮಣ್ಣ, ನಮ್ಗೆ ಯಾಕೆ ಬೇಕು ರಾಮಣ್ಣ ಅದು?
ಅಲ್ರಿ, ಈಗ ನೀವ್ ಹಿಂಗ ಅನ್ನಾರ ನಿಮ್ ಮಗಗ ಅಷ್ಟ್ ಯಾಕೆ ಸಾಲಿ ಕಲಿಸ್ಬೇಕಾದ್ರ ಅವಶ್ಯಕತೆ ಏನೈತಿ ನಿಮಗ? ಶಿಕ್ಷಣ ಅನ್ನೋದು ಒಂದು ದೊಡ್ಡ ಬೆಳಕ್ರಿ ಸಾವ್ಕಾರ. ಆ ಬೆಳಕ ನಾವ್ ನಡೆಯುವ ಏರುಪೇರಿನ ದಾರಿಗಳನ್ನ ತೋರಿಸ್ತಾವ.
ರಾಮಣ್ಣ, ಎಲ್ಲಾರು ಸಾಲಿ ಕಲ್ತ ನೌಕರಿ ಮಾಡ್ತೀವಿ ಅಂದ್ರೆ ಇದ ಹೆಂಗ ರಾಮಣ್ಣ? ರಾಮಣ್ಣ, ಇದೊಂದ್ ಮಾತು ಹೇಳ ನಿನಗ.
ಹೇಳ್ರಿ.
ಮನಿನ್ಯಾಗ ಬೀಜ ಊರಿದ್ರ ಬೆಳಿ ಬರ್ತೈತೆ, ಬಂದ್ ಬೆಳಿನ ನಮಗ ಪಾಟ್ ತುಂಬತತ್ತಪ್ಪ. ಅದನ್ನ ಬಿಟ್ಟ ನೌಕರಿ ದುಡ್ಡ ಪಾಟ್ ತುಂಬುದಿಲ್ಲೋಪ್ಪ.
ಸಾವ್ಕಾರ, ನೀವ್ ಹೇಳುದು ಕರೆ ಐತಿ. ಈಗ ಜಗತ್ ಹೆಂಗ್ ಹೊಂಟತಂದ್ರ ಬೆಳಕನ್ಯಾಗ ಸೂಜಿ ಹುಡ್ಕುದ್ ಬಿಟ್ಟ ಕತ್ತಲ್ದಾಗ ಸೂಜಿ ಹುಡ್ಕ್ಯಾನ ಅಂತಾರ. ಅವಶ್ಯಕತೆ ಇದ್ದ ಕಡೆ ಬಿಟ್ಟ ಅನಾವಶ್ಯಕತೆ ಇದ್ದಿದ್ದ ಬಾಳ ಜಾಸ್ತಿ ಹುಡ್ಕ್ಯಾಡಾಕ್ತಾರ ಜನ. ಅದ್ ಹೋಗ್ಲಿ ಬಿಡ್ರಿ, ನಿಮ್ಮ ತಂಗಿ ಮಗಳು ಒಂದಿತ್ತಲ್ಲ, ಏನಾತ್ರಿ?
ಹೌದು, ಆ ಹುಡುಗಿನ ವಯಸ್ಸಿಗೆ ಬಂದತ್ತಪ್ಪ, ಅವರು ನೌಕರಿದಾರಿಗೆ ಕೊಡ್ತೀವಂತಾರಪ್ಪ.
ರೀ ಸಾವ್ಕಾರ, ಒಕ್ಕಲ್ತನದ ಮನೆಯವ್ರಿಗೆ ಒಕ್ಕಲ್ತನದ ಮನೆಯವರೇ ಹೆಣ್ಣು ಕೊಡಲ್ರಲ್ಲ, ಹೆಂಗಿದ?
ಅಲ್ಲಪ್ಪ, ಭೂಮ್ಯಾಗ ದುಡ್ದು ಬಿಟ್ಟಾರ ಹುಡುಗರು, ಬರೀ ನೌಕರಿ ನೌಕರಿ ಅಂತ ಹೋಗ್ತಾರಪ್ಪ, ದೂರ ಆಗ್ಬಿಟ್ಟಾರ ಈಗ.
ಹೌದ್ರಿ ಸಾವ್ಕಾರ, ನೀವ್ ಹೇಳುದೆಲ್ಲ ಕರೆ ಐತಿ. ನಿಮ್ಮಂತ ಹಿರಿಯರ ಅದಕ್ಕಾಗಿ ಒಂದ್ ಮಾತ್ ಹೇಳ್ಯಾರ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ ಅಂತ ನಾನುಡಿ ಏನ್ ಹೇಳ್ಯಾರಲ್ರಿ. ಆ ಈ ಮಳ್ ಹುಡುಗರಿಗೆ ಅದ ಅರಿವಿಗೆ ಇಲ್ರಿ, ಅದಕ್ಕ ಹಂಗ್ ಮಾಡಾಕತ್ತಾರ್ರಿ ಅವ್ರು.
ಹುಡುಗರಿಗೆ ಏನ್ ಹೇಳ್ತೀವೋ, ತಂದೆ ತಾಯಿಗೆ ಬುದ್ಧಿ ಇಲ್ಲ.
ನೀವ್ ಅನ್ನೋದು ಕರೆ ಐತಿ ಬಿಡ್ರಿ ಸಾವ್ಕಾರ. ಈಗ ನೌಕರಿ ನೌಕರಿ ಅಂತ ಹೋದ್ರ ಹೊಟ್ಟಿಗೆ ಹಿಟ್ಟಿ ತಿನ್ನೋ ಬದ್ಲಿ ನೋಟ್ ತಿನ್ನೋ ಪ್ರಸಂಗ ಬರ್ತೈತ್ರಿ. ಈ ಮಾತ ನಿಮ್ ತಂಗಿ ಗಂಡಗ ತಿಳಿಸಿ ಹೇಳಿ ಒಂದ್ ದಾರಿಗೆ ತರ್ತೇನ್ರಿ. ನಾ ಬರ್ತೇನ್ರಿ ಸಾವ್ಕಾರ. ನಮಸ್ಕಾರ.
ನಮಸ್ಕಾರ.